ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ ನಾನು ಸ್ಟಾರ್ಟ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ತುಂಬ ದುಃಖದ ವಿಷಯನ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಸುಮ್ಮ ಗೌಡ್ರ ಮನೆ ಯೂಟ್ಯೂಬ್ ವ್ಲಾಗ್ ಇತ್ತಲ್ರಿ, ಅವರು ತೀರ್ಕೊಂಡವ್ರಿ ಫ್ರೆಂಡ್ಸ ನಿನ್ನೆ ಬೆಳಗ್ಗೆ. ಅವ್ರಿಗೆ ಏನೋ ಮೂಗಲ್ಲಿ ಸ್ವಲ್ಪ ಸಣ್ಣ ಗಡ್ಡೆ ಇತ್ತಂತ್ರಿ, ಅದು ಆಪ್ರೇಷನ್ ಮಾಡಿದ್ರು. ಮತ್ತು ಕುತ್ತಿಗೆಗೆ ಬಂತು, ಅದು ಕೂಡ ಆಪ್ರೇಷನ್ ಮಾಡಿದ್ರು. ಅದರಿಂದ ಕ್ಯಾನ್ಸರ್ ಆಯ್ತಂತ ನೋಡ್ರಿ ಫ್ರೆಂಡ್ಸ. ಇಷ್ಟು ದುಃಖದ ವಿಷಯ ಅಂತಂದ್ರೆ ಕೇಳೋಕ್ಕೆ ಹೋಗ್ಬೇಡ್ರಿ. ಇನ್ನೂ ಬಾಳಿ ಬದುಕಬೇಕಾದವ್ರಿ, ಇನ್ನೂ ಏನು ಕಂಡಾರ್ರಿ ಅವ್ರ ಏಜ್ ಏನು ರೀ ಫ್ರೆಂಡ್ಸ. ಎರಡು ಮಕ್ಕಳು ರೀ, ಮ ಒಂದೇ ಮೊಮ್ಮಗ ನೋಡಿದ್ರು, ಇನ್ನೊಂದು ಮಗಂದ ಹೊಟ್ಟೆಲಿ ಇನ್ನೂ ಏನೂ ನೋಡಲಿಲ್ಲ. ಅವ್ರ ಸೊಸೆನೂ ಪ್ರೆಗ್ನೆಂಟು ಪಾಪ. ಮಗನ ಹೊಟ್ಟೆಯಿಂದ ನೋಡೋ ಭಾಗ್ಯ ದೇವರು ಅವ್ರಿಗೆ ಇಡಲಿಲ್ಲ ಫ್ರೆಂಡ್ಸ. ಭಾಳ ದುಃಖ ಆತದ ನೋಡ್ರಿ ಫ್ರೆಂಡ್ಸ. ಸ್ವಾತಿ ಅಕ್ಕನಿಗೆ ಮತ್ತು ಅವರು ಮನೆ ಸುಮಾ ಅಮ್ಮನ ಗಂಡನಿಗೆ ಇದನ್ನೆಲ್ಲ ತಡ್ಕೊಳ್ಳೋ ಸಹಿಸ್ಕೊಳ್ಳೋ ಶಕ್ತಿ ಇದು ಆ ದೇವ್ರು ಕೊಡಲಿ ಅಂತ ಎಲ್ಲರೂ ಕೇಳ್ಕೊಳ್ಳೋಣ ರೀ ಫ್ರೆಂಡ್ಸ. ಇಷ್ಟು ಬೇಗ ಸಾಯ್ಬಾರ್ದಿತ್ತು ರೀ. ಈ ಕ್ಯಾನ್ಸರ್ ಅನ್ನೋ ರೋಗ ಎಲ್ಲಿಂದ ಬರೋ ಎಲ್ಲಿಂದ ಹೊಂಟದೇನೋ ರೀ. ಚಿಕ್ಕ ಚಿಕ್ಕ ವಯಸ್ಸಿದ್ದವರಿಗೆ ಬಂದು ಜೀವನೇ ತಿನ್ಕೊಂಡು ಬಿಡ್ಲತ್ತದ ರೀ ಫ್ರೆಂಡ್ಸ. ಸ್ವಾತಿ ಅಕ್ಕ ನಿನ್ನೆ ಅವ್ರ ಮ ನಿನ್ನೆ ವಿಡಿಯೋ ಅಲ್ಲಿ ಮೊನ್ನೆ ಅವ್ರ ಮನೆಗೆ ಹೋಗಿದ್ದಾಗ ಸ್ವಾತಿ ಅಕ್ಕನಿಗೆ ತಬ್ಕೊಂಡು ಯಾವ ರೀತಿ ಅಳತ್ತಿರು ಅದು ನೋಡಿಬಿಟ್ಟು ನಿಜ ಹೇಳ್ಬೇಕಂದ್ರೆ ನನ್ನ ಕಣ್ಣಲ್ಲೂ ನೀರು ಬಂದರೆ ಫ್ರೆಂಡ್ಸ. ನಮ್ಮ ತಾಯಿನೂ ಕೂಡ ಅಷ್ಟೇ, ನಮ್ಮ ತಾಯಿಗೂ ಬ್ರೈನ್ ಟ್ಯೂಮರು ಆಗಿದ್ದು, ಅವರು ನನ್ಗೆ ಬಹಳ ಅಟ್ಯಾಚ್ಮೆಂಟ್ ಇತ್ತು ರೀ ಫ್ರೆಂಡ್ಸ. ಅವರು ಈ ಥರನೇ ನನಗೆ ತಬ್ಕೊಂಡ್ಬಿಟ್ಟು ನನಗೆ ಹಿಡ್ಕೊಂಡ್ಬಿಟ್ಟು ನನ್ನ ನೋಡಿಬಿಟ್ಟು ಅಳೋರು ಫ್ರೆಂಡ್ಸ. ಅದೇ ನಂಗೆ ಫೀಲ್ ಆಗ್ಲತ್ತಿತ್ತು ರೀ ಫ್ರೆಂಡ್ಸ. ಸ್ವಾತಿ ಅಕ್ಕನಿಗೆ ಹಿಡ್ಕೊಂಡ್ಬಿಟ್ಟು ಅಳತ್ತಿದ್ದು ನೋಡಿಬಿಟ್ಟು ದುಃಖ ದುಃಖ ಅಂದ್ರೆ ದುಃಖ ಆಯಿತು ಫ್ರೆಂಡ್ಸ. ಹೆಣ್ಣಿಗೆ ಏನಿಲ್ಲ ಅಂತಂದ್ರೆ ಆಸ್ತಿ ಅಂತಸ್ತು ಏನಿಲ್ಲ ಅಂತಂದ್ರೂ ಪರವಾಗಿಲ್ಲ ಫ್ರೆಂಡ್ಸ. ಆದ್ರೆ ಗಂಡನ ಪ್ರೀತಿ, ತಾಯಿ ಪ್ರೀತಿ ಸದಾ ಶಾಶ್ವತವಾಗಿ ಇರಬೇಕಂತ ಕೇಳ್ಕೊತೀನಿ ರೀ. ತಾಯಿ ಇಲ್ಲದ ತಬ್ಬಲಿ ಅಂದ್ರೆ ತಾಯಿ ಇಲ್ಲದ ಜೀವನ ತುಂಬ ಕಷ್ಟ ರೀ ಫ್ರೆಂಡ್ಸ. ಯಾರು ಅನ್ಭವಿಸ್ಲತ್ತಾರ ನೋಡ್ರಿ ಅವ್ರಿಗೆ ಗೊತ್ತು ರೀ ಆ ನೋವು ಏನು ಅನ್ನೋದು, ತಾಯಿ ಇಲ್ಲದ ದಿನ ಹೆಂಗೆ ಅನ್ನೋದು ಆ ತಾಯಿನ ಕಳ್ಕೊಂಡಿರೋರಿಗೆ ಮಾತ್ರ ಗೊತ್ತು ಫ್ರೆಂಡ್ಸ. ಸ್ವಾತಿ ಅಕ್ಕನಿಗೆ ಇದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ ಆ ದೇವ್ರು ಕೊಡಲಿ ಅಂತ ಕೇಳ್ಕೊಳ್ಳೋಣ್ರಿ ಫ್ರೆಂಡ್ಸ. ಅವ್ರು ಇನ್ನೂ ಇರಬೇಕಿತ್ತು, ಭಾಳ ಬದುಕಬೇಕಿತ್ತು. ಇಷ್ಟು ಚೆನ್ನಾಗಿ ವಿಡಿಯೋ ಮಾಡ್ತಿದ್ರು, ಇಷ್ಟು ಚೆನ್ನಾಗಿ ರೆಸಿಪಿ ಮಾಡ್ತಿದ್ರು, ನೋಡಿಬಿಟ್ಟೆ ಬಾಯಲ್ಲಿ ನೀರು ಕಡಿತಿದ್ರಿ ಫ್ರೆಂಡ್ಸ. ಅಷ್ಟೊಂದು ಚಲೋ ಅಡುಗೆ ಮಾಡ್ತಿರ್ರಿ ಫ್ರೆಂಡ್ಸ. ಮಕ್ಕಳ ತ ಸ್ವಾತಿ ಅಕ್ಕ ಏನಾದರೂ ಅವ್ರ ಮನೆಗೆ ಹೋದರೆ ಎಷ್ಟು ಖುಷಿಯಿಂದ ಸಂಭ್ರಮದಿಂದ ಅಡುಗೆ ಮಾಡಿ ಬಡಿಸ್ತಿದ್ರು, ಕೇಳೋಕ್ಕೆ ಹೋಗ್ಬೇಡ್ರಿ. ಎನಿ ಟೈಮ್ ಯಾವಾಗಲೇ ಹೋಗಲಿ ಬೇಜಾರು ಮಾಡ್ಕೊತಿರ್ಲಿಲ್ಲ, ಖುಷಿ ಖುಷಿಯಿಂದ ಅಡುಗೆ ಮಾಡಿ ಉಣಿಸ್ಬಿಟ್ಟು ಕಳಿಸ್ತಿದ್ರು. ಅದೇ ಅಲ್ರಿ ತಾಯಿ ಪ್ರೀತಿ ಅಂದ್ರೆ. ತಾಯಿ ಮಾಡಿರೋ ಹಾಗೆ ಹೆಣ್ಣಿಗೆ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ತಾಯಿಗೆ ಆ ಸ್ವಾತಿ ಅಕ್ಕ ಇಷ್ಟು ಬೇಗ ಕಳ್ಕೊಳ್ಳೋ ಪರಿಸ್ಥಿತಿ ಬಂತು ನೋಡ್ರಿ ಫ್ರೆಂಡ್ಸ. ಅವರು ಭಾಳ ಅಂದ್ರೆ ಭಾಳ ಇದು ಮಾಡ್ಯಾರ್ರಿ, ತೋರ್ಸ್ಯಾರ್ರಿ ಅಲ್ಲಿ ಇಲ್ಲಿ ಹಾಸ್ಪಿಟಲ್. ಆದ್ರೆ ಅವರು ಹಣೆ ಬರದಲ್ಲಿ ಅವರು ಅಷ್ಟೇ ಪಡ್ಕೊಂಡು ಬಂದಿದ್ರೇನೋ, ನಾನು ಇಷ್ಟೇ ದಿನ ಇರಬೇಕು ಅಂತ ಪಡ್ಕೊಂಡು ಬಂದಿದ್ರೇನೋ, ಅದನ್ನು ಮೇ ದೇವ್ರು ಕೊಟ್ಟ ಆಯಸ್ಸು ಮೀರಿ ನಾವು ಒಂದು ಕ್ಷಣವೂ ಇರೋಕ್ಕಾಗಲ್ಲಲ್ರಿ ಫ್ರೆಂಡ್ಸ. ಆದರೂ ಇಷ್ಟು ಬೇಗ ಹೋಗ್ಬಿಡ್ತಿತ್ತು ರೀ. ಚಿಕ್ಕ ವಯಸ್ಸು ನೋಡಿರಿ ಫ್ರೆಂಡ್ಸ, ಚಿಕ್ಕ ವಯಸ್ಸಿನಲ್ಲಿ ಹೋದ್ರು ರೀ. ಒಂದು ನಲ್ವತ್ತು ನಲ್ವತ್ತ ಎರಡು ಏಜ್ ಇದ್ದಿರ್ಬೋದು ರೀ ಫ್ರೆಂಡ್ಸ್ ಅವ್ರಿಗೆ. ಇಷ್ಟು ಬೇಗ ಕಳ್ಕೊಬಾರ್ದಿತ್ತು ನಾವು, ಇಷ್ಟು ಬೇಗ ಹೋಗಿಬಿಟ್ರು ಫ್ರೆಂಡ್ಸ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಆ ಭಗವಂತನ ಕರೆ. ಭಗವಂತ ಯಾವಾಗ ಕರ್ಕೋತಾನೋ ಅವಾಗ ಎಲ್ಲರೂ ಒಂದಿನ ಹೋಗಬೇಕು. ಆದ್ರೆ ಹೋಗೋ ಕಾಲಕ್ಕೆ ಹೋದ್ರೆ ಏನು ಅನ್ಸಂಗಿಲ್ಲ ನೋಡ್ರಿ. ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಹೋದ್ರೆ ತುಂಬ ಹಿಂದೆ ಇದ್ದವರಿಗೆ ತುಂಬ ನರಕ ನೋಡ್ದಂಗೆ ಆತದ ನೋಡ್ರಿ ಫ್ರೆಂಡ್ಸ. ನಮ್ಮ ತಾಯಿ ಹೋಗಿದ್ದು ನಂಗೆ ಅಷ್ಟೇ ಇದು ರೀ. ನಿನ್ನೆ ವಿಡಿಯೋನಲ್ಲಿ ನೋಡಿಬಿಟ್ಟು ನಾನು ಶಾಕ್ ಆದ್ರಿ. ನಾವು ಊರಿಂದ ಬರ್ತಾ ಇದ್ದ ನೋಡಿಬಿಟ್ಟು ಇಷ್ಟು ಶಾಕ್ ಅದ, ಇನ್ನು ಇಷ್ಟು ಚಲೋ ಇದ್ದರು. ನಿನ್ನೆ ಅಷ್ಟೇ ವಿಡಿಯೋನಲ್ಲಿ ನೋಡೀನಿ ರೀ, ಸ್ವಾತಿ ಅಕ್ಕನ ವಿಡಿಯೋನಲ್ಲಿ ಮಲ್ಕೊಂಡಿದ್ರು, ಮನೆಗೆ ಹೋಗಿದ್ರು, ಮನೆಗೆ ಹೋಗಿ ಮಾತಾಡಿ ಬಂದಿದ್ರು. ಇನ್ನೊಂದು ನಾಲ್ಕು ದಿನ ಬಿಟ್ಟು ಕರ್ಕೊಂಬರ್ತೀನಿ, ನಮ್ಮಮ್ಮ ಇಲ್ಲಿರು ಅಂದರೆ ಇರಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು ಸ್ವಾತಿ ಅಕ್ಕ. ಮಗನ ಅದೇ ಮೊಮ್ಮಗ ಸಣ್ಣವನು, ನನ್ನಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋ ಒಂದು ಇದರಿಂದ ಅವರು ಇರೋಕ್ಕೆ ಹಿಂದೆ ಮುಂದೆ ನೋಡ್ತಾ ಪಾಪ ಅವ್ರ ಮನೆಯಲ್ಲೇ ಇದ್ದರು. ನಾಲ್ಕು ದಿನದಲ್ಲಿ ಕರ್ಕೊಂಬರಬೇಕು ಅಂತ ಸ್ವಾತಿ ಅಕ್ಕ ಹೇಳ್ತಾಯಿದ್ರು. ಆದ್ರೆ ನಾಲ್ಕು ದಿನ ಬಿಟ್ಟು ಒಂದು ದಿನವೂ ಆ ದೇವರು ಇಡಲಿಲ್ಲ ಫ್ರೆಂಡ್ಸ. ಹೋಗ್ಬಿಟ್ಟು ನಿನ್ನೆ ನೋಡ್ಕೊಂಬಂದಿದ್ದೆ, ಕಡೆ ಅನಿಸುತ್ತೆ ಸ್ವಾತಿ ಅಕ್ಕ. ಅವರಿಗೆಲ್ಲ ಇದು ತಡ್ಕೊಳ್ಳೋ ಶಕ್ತಿ ಕೊಡಲಿ ನೋಡಿರಿ. ಮನುಷ್ಯನ ಜೀವನ ಅಂತಂದ್ರೆ ನೀರಿನ ಮೇಲಿನ ಗುಳ್ಳೆ ಇದ್ದಂಗೆ ನೋಡಿರಿ. ಆ ಗುಳ್ಳೆ ಯಾವಾಗ ಹೊಡಿತದಂತ ಹೇಳಕ್ಕೆ ಬರಲ್ಲ ರೀ ಫ್ರೆಂಡ್ಸ. ಇದ್ದಷ್ಟು ದಿನ ಎಲ್ಲೂ ಎಲ್ಲರೂ ಚಲೋ ಇರಮ್ರಿ, ಚಲೋ ನಗ್ತಾ ನಗ್ತಾ ಖುಷಿಯಾಗಿರಮ್ರಿ. ನಾಳೆ ಅನ್ನೋ ದಿನ ನಮಗಿಲ್ಲ ರೀ. ಇವತ್ತೇನು ಕಳೀತಾ ಇದ್ದೀವಲ್ಲ ರೀ, ಈ ಕ್ಷಣ ಏನು ನಾವು ಅನುಭವಿಸ್ತಾ ಇದ್ದೀವಲ್ಲ, ಈ ಕ್ಷಣ ಮಾತ್ರ ನಮ್ಮದು ರೀ. ನಾಳೆ ಅನ್ನೋದು ನಮ್ಮದಲ್ಲ ನೋಡಿರಿ. ನಾಳೆ ಅನ್ನೋಷ್ಟರಲ್ಲಿ ನಾವು ರಾತ್ರಿನೇ ಹೀಗೆ ಏನಾಗೋಗ್ತೀವಿ ಅನ್ನೋದು ಗೊತ್ತಿಲ್ಲ ರೀ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಈ ಕ್ಷಣ ಇದೆಯಲ್ರಿ, ಏನೇ ಕಷ್ಟ ಇರಲಿ, ಏನೇ ನೋವಿರಲಿ, ಏನೇ ಪ್ರಾಬ್ಲಮ್ ಇರಲಿ, ಎಲ್ಲನೂ ಮುಂದೆ ಅಂದರೆ ನೋಡ್ಕೊಳ್ಳೋಣಪ್ಪ ಅಂತ, ನಾಳೆ ದಿನದಲ್ಲಿ ನೋಡ್ಕೊಳ್ಳೋಣ ಅಂತ ಈ ಕ್ಷಣನ ಖುಷಿಯಿಂದ ಸ್ವೀಕರಿಸಿ, ಖುಷಿಯಿಂದ ಅನುಭವಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ನಾಳೆ ನಾವು ಇರ್ತೀವೋ ಇಲ್ಲೋ ಗೊತ್ತಿಲ್ಲ ರೀ. ಈ ಕ್ಷಣ ನಾಳೆನ ನಾಳೆನ ನೆನೆಸ್ಕೊಂಡು ಈ ಕ್ಷಣ ಯಾಕೆ ನಾವು ಹಾಳು ಮಾಡ್ಕೋಬೇಕು? ಹಾಗಾಗ್ಬಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, ಖುಷಿಯಾಗಿರಿ, ನಗ್ತಾಯಿರಿ. ಜೀವನದಲ್ಲಿ ಎಲ್ಲರಿಗೂ ಕಷ್ಟ ಬರುತ್ತೆ, ಎಲ್ರಿಗೂ ನೋವಿರುತ್ತೆ. ಕಷ್ಟ ಮನುಷ್ಯ ಮನುಷ್ಯನಿಗೆ ಬರದೆ ಮರ ಮರಕ್ಕಂತೂ ಕೊಟ್ಟಿಲ್ಲ ದೇವರು, ಮನುಷ್ಯನಿಗೆ ಕೊಟ್ಟಿದ್ದು. ತಾಳ್ಕೊಳ್ಳಿ, ಸಹಿಸ್ಕೊಳ್ಳಿ. ಯಾರ್ಯಾರೆಲ್ಲ ಸೂಸೈಡ್ ಮಾಡ್ಕೊಂಡು ಸಾಯ್ತೀರ ಅವ್ರಿಗೆ ಹೇಳೋದು ಒಂದೇ ಮಾತು, ಇರೋದೊಂದು ಜೀವನ ಕೊಟ್ಟಿದ್ದು ದೇವರು, ಒಂದೇ ಜನ್ಮ, ಒಂದೇ ಮನುಷ್ಯನ ಜನ್ಮಕ್ಕೆ ತಂದಿದ್ದು. ಆ ಜೀವನನ, ಆ ಜನ್ಮನ ಸಾರ್ಥಕತೆ ಪಡಿಸ್ಕೊಳ್ರಿ ಫ್ರೆಂಡ್ಸ. ಯಾರು ಈ ಥರ ಹೇಳಿದಾರ ಸಾಯಕ್ಕೆ ಹೋಗ್ಬೇಡ್ರಿ ಅಂತ ನಾನು ಕೇಳ್ಕೊತೀನಿ ನೋಡಿರಿ. ಚಲೋ ಇದ್ದು ಚಲೋ ಅಪ್ಪ ಅಮ್ಮನಿಗೆ ಒಳ್ಳೆ ಮಗ ಮಗಳಾಗಿ ಮತ್ತು ಮನೆಗೆ ಒಂದು ಜವಾಬ್ದಾರಿ ಉಳ್ಳ ಒಂದು ವ್ಯಕ್ತಿಯಾಗಿ ನಮಗೆ ನಂಬ್ಕೊಂಡಿರೋರಿಗೆ ಪ್ರೀತಿ ಹಂಚ್ಕೊಂಡು ಚಲೋ ಇರೋಣ ಅಂತ ನಾ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ.
ಯಾವ ಹುಟ್ಟಿದ ಮೇಲೆ ಮನುಷ್ಯ ಒಂದಲ್ಲ ಒಂದಿನ ಸಾಯಬೇಕು. ದೇವ್ರು ಕೊಟ್ಟ ಆಯಸ್ಸು ಮೀರಿ ನಾವ್ಯಾಕೆ ನಮ್ಮ ಕೈಯಿಂದ ಸಾವನ್ನ ತಂದ್ಕೋಬೇಕು? ಹಂಗಾಗ್ಬಿಟ್ಟು ಯಾರೂ ಸಾಯಕ್ಕೆ ಹೋಗ್ಬೇಡ್ರಿ. ನಮ್ಗೆ ಎಷ್ಟೇ ನೋವಿದ್ರು ಕಷ್ಟ ಇದ್ದರೂ ನಮ್ಮ ಹಿಂದೆ ಏನಿರ್ತಾರಲ್ರಿ, ನಮ್ಮ ಹಿಂದೆ ಇದ್ದವ್ರಿಗೋಸ್ಕರ, ಅವ್ರ ಪ್ರೀತಿಗೋಸ್ಕರ, ಅವರ ಒಂದು ಕಾಳಜಿಗೋಸ್ಕರ ನಾವು ಬದುಕಿರ್ಬೇಕಂತ ನಾನು ಕೇಳ್ಕೊತೀನಿ ನೋಡ್ರಿ ಫ್ರೆಂಡ್ಸ. ಸ್ವಾತಿ ಅಕ್ಕನಿಗೆ ಮತ್ತು ಅವರ ತಂದೆನೂ ಇಷ್ಟು ಇದು ಮಾಡಿರಿ ಫ್ರೆಂಡ್ಸ. ಸ್ವಾತಿ ಅಕ್ಕವ್ರ ಮಮ್ಮಿಗೆ ಫುಲ್ ಸಪೋರ್ಟು, ಫುಲ್ ಏನೇ ಒಂದು ಪ್ರತಿಯೊಂದು ಮಾಡಿದ್ರಿ ಫ್ರೆಂಡ್ಸ. ಅವರು ಸುಮಾ ಅಮ್ಮನ ಗಂಡ ಪ್ರತಿಯೊಂದೂ ಮಾಡಿಬಿಟ್ಟು ಇಷ್ಟು ದಿಂದ ಇದ್ದರು, ಇಷ್ಟು ಪ್ರೀತಿಯಿಂದ ಇದ್ದರು. ಅವ್ರಿಗೂ ತಡ್ಕೊಳ್ಳೋ ಶಕ್ತಿ, ಹೆಂಡತಿ ಆಗಲಿ ಹೋದ ಆ ಕ್ಷಣನ ತಡ್ಕೊಳ್ಳೋ ಶಕ್ತಿ ದೇವ್ರು ಕೊಡಲಿ ಅಂತ ಕೇಳ್ಕೊಳ್ಳೋಣ್ರಿ. ಇವತ್ತಿನ ವ್ಲಾಗ ಇಷ್ಟ ಆಗಿತ್ತು ಫ್ರೆಂಡ್ಸ. ಮತ್ತು ಸುಮಾ ಆಂಟಿಗೆ, ಸುಮಾ ಅಮ್ಮನಿಗೆ ಈ ಇಷ್ಟು ಬೇಗ ಹೋಗ್ಬಾರ್ದಿತ್ತು. ಇನ್ನೂ ಅವರು ಆಸೆ ಇತ್ತು, ನಾನು ಇನ್ನೂ ಇರಬೇಕು, ಇನ್ನೂ ಮಾಡಬೇಕಿತ್ತು ಅಂತ. ಇನ್ನೂ ಪ್ರತಿಯೊಬ್ಬರಿಗೂ ಆಸೆ ಇರ್ತದೆ ರೀ, ನಾವು ಇಷ್ಟು ಬೇಗ ಸಾಯ್ಬೇಕಂತ ಯಾರಿಗೂ ಆಸೆ ಇರೋಂಗಿಲ್ಲ. ಆದ್ರೆ ಸುಮ್ಮ ಸುಮಾ ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಎಲ್ಲರೂ ಕೇಳ್ಕೊಳ್ಳೋಣ, ಮತ್ತು ಅವ್ರ ಮಗನ ಹೊಟ್ಟೆಯಲ್ಲಿ ಹುಟ್ಟಿ ಬರಲಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ ಇನ್ನೊಂದು ವಿಡಿಯೋ ಜೊತೆ. ಬಾಯ್ ರೀ ಫ್ರೆಂಡ್ಸ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ, ಇರೋದೊಂದು ಜೀವನ, ಹ್ಯಾಪಿಯಿಂದ ಇರಿ ಫ್ರೆಂಡ್ಸ.